ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿಯ ಹೆಸರು ಭರತ-ಬಾಹುಬಲಿ ಪ್ರಸಂಗ. ಇದು ಭರತೇಶ ವೈಭವದ ಒಂದು ಭಾಗವಾಗಿದೆ. ಇದನ್ನು ಬರೆದವರು ರತ್ನಾಕರವರ್ಣಿ. ಪೀಠಿಕೆ ಭಾಗದಲ್ಲಿ ಮುಖ್ಯವಾಗಿ ಕವಿ ರತ್ನಾಕರವರ್ಣಿಯ ಕುರಿತು ಹೇಳಿದ್ದಾರೆ. ರತ್ನಾಕರವರ್ಣಿ ದೇಸಿಯನ್ನು ಹಾಸುಹೊಕ್ಕಾಗಿ ಬಳಸಿ ಸಾಂಗತ್ಯದಂತಹ ಛಂದಸ್ಸಿನಲ್ಲಿ ಭರತೇಶ ವೈಭವವನ್ನು ರಚಿಸಿ ಅಲ್ಲಿಯವರೆಗಿದ್ದ ಜೈನ ಕಾವ್ಯಗಳ ಆಶಯದ ಗುರಿಯ ಸಾಂಸ್ಕೃತಿಕ ಪಲ್ಲಟವನ್ನೇ ದಾಖಲಿಸಿದ್ದಾನೆ. ಮಧ್ಯಕಾಲೀನ ಯುಗದಲ್ಲಿ ಕರ್ನಾಟಕ ಅನೇಕ ಪಲ್ಲಟಗಳನ್ನು, ಸ್ಥಿತ್ಯಂತರಗಳನ್ನು ಕಂಡಿತು. ಅವೆಲ್ಲವನ್ನು ಕಾವ್ಯಗಳಲ್ಲಿ ಕಟ್ಟಿಕೊಡುವ, ದಾಖಲಿಸುವ ಪ್ರಯತ್ನ ಮಾಡಿದ ವಿಶಿಷ್ಟ ಕವಿಯಾಗಿ ರತ್ನಾಕರವರ್ಣಿ ಕಾಣಿಸುತ್ತಾನೆ. ಜೈನ ಕಾವ್ಯಗಳ ಕವಿಯಗಳ ಪರಂಪರೆಯಲ್ಲಿ ಅಲ್ಲಿಯವರೆಗಿದ್ದ ಲೌಕಿಕ ಮತ್ತು ಧಾರ್ಮಿಕ ಕಾವ್ಯ ರಚನೆಯ ಪರಿಪಾಠವನ್ನು ರತ್ನಾಕರವರ್ಣಿ ತ್ಯಜಿಸಿ ಎಲ್ಲವನ್ನ ಒಂದೇ ಕಾವ್ಯದಲ್ಲಿ ಹೇಳಲು ಸಾಧ್ಯವಿದೆ ಎಂದು ಪ್ರತಿಪಾದಿಸುವಂತೆ ಭರತೇಶ ವೈಭವ ಕಾವ್ಯವನ್ನು ರಚಿಸಿದ್ದಾನೆ. ಕವಿಯ ಕಾಲ, ದೇಶ, ಆಶ್ರಯ ಕೃತಿಗಳು. ರತ್ನಾಕರವರ್ಣಿ ಮಧ್ಯಯುಗೀನ ಕಾಲಘಟ್ಟದ ಪ್ರಮುಖ ಪ್ರತಿನಿಧಿ. ಆ ಕಾಲದಲ್ಲಿದ್ದ ಜೈನ ಕಾವ್ಯ ಸಿದ್ಧಾಂತದ ರೀತಿ, ಸಮಾಜದಲ್ಲಾದ ಸಾಹಿತ್ಯದಲ್ಲಾದ ಬದಲಾವಣೆಗಳನ್ನು ಕಾವ್ಯದಲ್ಲೂ ನಾವು ಕಾಣಬಹುದಾಗಿದೆ. ಆಧ್ಯಾತ್ಮ, ತತ್ವ, ವೈರಾಗ್ಯ, ಗ್ರಾಮೀಣ ಮಹಿಳೆಯರ ಪರಂಪರೆ, ಕರಾವಳಿ ಪ್ರದೇಶದ ಸೊಗಸು, ತುಳುನಾಡಿನ ಸೊಗಡು ಎಲ್ಲವನ್ನ ತನ್ನ ಕಾವ್ಯದಲ್ಲಿ ಮೇಲೈಸಿರುವಂತಹ ಕವಿ ರತ್ನಾಕರವರ್ಣಿ. ಆತನ ಕಾವ್ಯಗಳು ಮಹಿಳೆಯರಿಗೆ, ಸಾಮಾನ್ಯ ಜನರಿಗೆ, ಲೌಕಿಕದವರಿಗೆ, ಧಾರ್ಮಿಕರಿಗೆ ಹಾಗೂ ಸಾಹಿತ್ಯಾಸಕ್ತರಿಗೂ ಅರ್ಥವಾಗಿ ಮುದ ನೀಡುವ ಹಾಗಿದೆ. ಕೃತಿಯ ಕುರಿತಾಗಿ ನೋಡುವುದಾದರೆ, ರತ್ನಾಕರವರ್ಣಿ ರತ್ನಾಕರಾಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ ಮತ್ತು ತ್ರಿಲೋಕ ಶತಕಗಳೆನ್ನುವ ಮೂರು ಶತಕಗಳನ್ನು ರಚಿಸಿದ್ದಾನೆ. ಭರತ-ಬಾಹುಬಲಿ ಪ್ರಸಂಗದ ಪೀಠಿಕೆ ಭಾಗವನ್ನು ನೋಡೋಣ. ಆದಿಜಿನನ ಹಿರಿಯ ಮಗ ಭರತೇಶ ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದ. ಈತನ ಆಯುಧಾಗಾರದಲ್ಲಿ ಚಕ್ರರತ್ನ ಉದಯವಾಗುತ್ತದೆ. ಭರತ ಚಕ್ರರತ್ನದ ಜೊತೆಯಲ್ಲಿ ದಿಗ್ವಿಜಯಕ್ಕಾಗಿ ಹೊರಡುತ್ತಾನೆ. ಎಲ್ಲ ರಾಜರು ಭರತನನ್ನು ಒಪ್ಪಿಕೊಂಡು ಆತನಿಗೆ ಗೌರವ, ಕಪ್ಪ ಕಾಣಿಕೆಗಳನ್ನು ಸಲ್ಲಿಸುತ್ತಾರೆ. ದಕ್ಷಿಣದ ಸಮುದ್ರದವರೆಗೆ ಪಶ್ಚಿಮದ ಭಾಗದ ಜಯಾರ್ಥ ಪರ್ವತದ ಭಾಗದವರನ್ನೆಲ್ಲ ಭರತ ಜಯಿಸುತ್ತಾನೆ. ಪೂರ್ವಖಂಡವನ್ನೆಲ್ಲ ಜಯಿಸಿ ಕೇಚರಾಂಗನೆಯರನ್ನು ವಿವಾಹವಾಗಿ ನವಿ ವಿನವಿಯರ ತಂಗಿ ಸುಭದ್ರೆಯನ್ನ ಮದುವೆಯಾಗುವುದರೊಂದಿಗೆ ಭರತನ ಚೈತ್ಯಯಾತ್ರೆ ಮುಗಿಯುತ್ತದೆ. ಭರತ ಹಿಂದಿರುಗಿ ಬರುವಾಗ ಪೌದನಪುರದ ಮುಂದೆ ಚಕ್ರರತ್ನ ನಿಂತು ಬಿಡುತ್ತದೆ. ಅದು ಬಾಹುಬಲಿಯ ರಾಜಧಾನಿ. ತಮ್ಮಂದಿರಿಗೆ ತಮ್ಮನ್ನು ಬಂದು ಕಾಣಲು ಭರತ ಪತ್ರ ಬರೆಯುತ್ತಾನೆ. ಅವರೆಲ್ಲ ಬೇಸರದಿಂದ ದೀಕ್ಷೆ ಪಡೆಯುತ್ತಾರೆ. ಬಾಹುಬಲಿಯ ಮನಸ್ಸು ಒಲಿಸಲು ಭರತ ದಕ್ಷಿಣಾಂಕ ಎನ್ನುವ ವ್ಯಕ್ತಿಯನ್ನು ಕಳಿಸುತ್ತಾನೆ. ಬಾಹುಬಲಿ ಅಣ್ಣನನ್ನು ನೋಡುವ ಬದಲು ಯುದ್ಧರಂಗದಲ್ಲಿಯೇ ಭೇಟಿ ಮಾಡುವೆ ಎನ್ನುತ್ತಾನೆ. ಭರತನ ಕಿರುಬೆರಳ ಪ್ರಸಂಗವು ಆ ಸಂದರ್ಭದಲ್ಲಿಯೇ ನಡೆಯುತ್ತದೆ. ಸೈನ್ಯಗಳ ಯುದ್ಧಕ್ಕಿಂತ ಇವರ ನಡುವೆ ಯುದ್ಧವಾಗುವುದು ಒಳ್ಳೆಯದೆಂದು ಎರಡೂ ಕಡೆಯ ಮಂತ್ರಿ ಪ್ರಮುಖರು ನಿರ್ಧರಿಸುತ್ತಾರೆ. ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧಗಳಾಗಬೇಕೆನ್ನುವುದು ನಿಶ್ಚಯವಾಗುತ್ತದೆ. ಅದರಂತೆ ಬಾಹುಬಲಿ ಭರತ ಯುದ್ಧಕ್ಕೆ ಸನ್ನದ್ಧರಾಗಿ ನಿಲ್ಲುತ್ತಾರೆ.
ಯುದ್ಧದ ಸಂದರ್ಭದಲ್ಲಿನ ಮುಂದಿನ ಭಾಗವನ್ನೇ ನಮಗೆ ಪಠ್ಯಭಾಗವಾಗಿ ಕೊಟ್ಟಿದ್ದಾರೆ. ಪಠ್ಯ ವಿಶ್ಲೇಷಣೆ ನೋಡೋಣ. ರತ್ನಾಕರವರ್ಣಿಯ ಭರತೇಶ ವೈಭವದ ಒಂದು ಅಪರೂಪದ ಕಾವ್ಯ. ಹೆಸರೇ ಹೇಳುವಂತೆ ಭರತ ಕಾವ್ಯದ ನಾಯಕ. ಆತನ ವ್ಯಕ್ತಿತ್ವ, ಬದುಕಿನ ಚಿತ್ರಣವನ್ನು ಈ ಕಾವ್ಯ ನಮ್ಮ ಮುಂದೆ ತೆರೆದಿಡುತ್ತಾ ಹೋಗುತ್ತದೆ. ಇಡೀ ಕಾವ್ಯ ಭೋಗ ವಿಜಯ, ದಿಗ್ವಿಜಯ, ಯೋಗ ವಿಜಯ, ಮೋಕ್ಷ ವಿಜಯ ಮತ್ತು ಅರ್ಕ ಕೀರ್ತಿ ವಿಜಯ ಎನ್ನುವ 5 ವಿಜಯಗಳಾಗಿ ವಿಭಾಗವಾಗಿದೆ. ಭರತನಿಗೆ 96,000 ಹೆಂಡತಿಯರು, ಜೊತೆಗೆ ಚಕ್ರವರ್ತಿ ಪಟ್ಟ. ಹೀಗಿದ್ದರೂ ಭರತ ಭೋಗದಲ್ಲಿಯೇ ಯೋಗಿಯಾಗಿದ್ದವನು. ಅದಕ್ಕೆ ನಿದರ್ಶನ ನಿಮಗಿರಿಸಿದ ಈ ಪ್ರಸಂಗ. ಭರತನ ಆಯುಧಾಗಾರದಲ್ಲಿ ಚಕ್ರರತ್ನ ಉದಯವಾಗಿರುತ್ತದೆ. ಭರತ ದಿಗ್ವಿಜಯ ಮುಗಿಸಿ ಹಿಂದಿರುಗಿ ಬರುತ್ತಾನೆ. ಪೌದನಪುರದಲ್ಲಿ ಚಕ್ರರತ್ನ ನಿಲ್ಲುತ್ತದೆ. ಅದಕ್ಕೆ ಕಾರಣವೆಂದರೆ ಬಾಹುಬಲಿ ಅಣ್ಣನ ಒಡೆತನವನ್ನು ಒಪ್ಪಿರಲಿಲ್ಲ. ಭರತ ತಮ್ಮನನ್ನು ಕರೆತರಲು ದಕ್ಷಿಣಾಂಕನನ್ನು ಕಳಿಸುತ್ತಾನೆ. ಆದರೆ ಬಾಹುಬಲಿ ಅಣ್ಣನನ್ನು ಯುದ್ಧ ಭೂಮಿಯಲ್ಲೇ ನೋಡುತ್ತೇನೆ ಎನ್ನುತ್ತಾನೆ. ಮರುದಿನ ಯುದ್ಧ ಭೂಮಿಯಲ್ಲಿ ಭರತ ಬಾಹುಬಲಿ ಸಂಧಿಸುತ್ತಾರೆ. ಜೈನ ಧರ್ಮವನ್ನು ಪಾಲಿಸುವವರಿಗೆ ಯುದ್ಧ ನಿಷಿದ್ಧ ಎಂದ ಮೇಲೆ ಆದಿಜಿನನ ಮಕ್ಕಳು ಯುದ್ಧದಲ್ಲಿ ತೊಡಗಿದರೆ ಪ್ರಪಂಚವೇನನ್ನಬಹುದು, ನಂಬಿದ ಧರ್ಮ ಏನಾಗಬಹುದೆಂದು ಭರತ ಚಿಂತಿಸುತ್ತಾನೆ. ಹಿಂಸೆಯನ್ನು ಕೈಗೊಳ್ಳುವ ಮೊದಲು, ಯುದ್ಧಕ್ಕೆ ತೊಡಗುವುದಕ್ಕೂ ಮುನ್ನ ಭರತ ಮಾತಿನಿಂದಲೇ ಬಾಹುಬಲಿಯನ್ನು ಸಂತೈಸುವ, ಪರಿವರ್ತಿಸುವ ಪ್ರಯತ್ನ ಮಾಡುತ್ತಾನೆ. ನಾವಿಬ್ಬರು ಅಣ್ಣ ತಮ್ಮಂದಿರು, ಯಾರ ಮೇಲೆ ಯಾರು ಹಗೆ ಸಾಧಿಸಬೇಕಿಲ್ಲ ಎಂದ ಮೇಲೆ ಈ ವಿರಸಬೇಕೆ?
ತಮ್ಮನ ಮೇಲೆ ಇರುವ ಪ್ರೀತಿಯಿಂದ ನಾನು ನಿನಗೆ ಕರೆ ಕಳುಹಿದೆ. ಆದರೆ ನೀನು ಅಣ್ಣನೆಂಬ ಪ್ರೀತಿಯಿಲ್ಲ. ನಾವಿಬ್ಬರು ಯುದ್ಧ ಮಾಡಿದರೆ ಮುಂದಿನ ಜನಾಂಗಕ್ಕೆ ಸೋದರ ಕಲಹದ ನಾಂದಿಯನ್ನು ಬರೆದಂತಾಗುತ್ತದೆ. ನೀನು ಬಾಹುಬಲಿ, ನಿನ್ನನ್ನು ನಾನು ಯಾವ ಯುದ್ಧದಲ್ಲೂ ಗೆಲ್ಲಲಾರೆ. ನೀನೇ ರಾಜನಾಗಿ ಆಳು. ನಾನು ದೂರದಲ್ಲಿದ್ದು ನಿನ್ನ ದೊರೆತನವನ್ನು ನೋಡುವೆ. ನಿನಗಾಗಿ ಈ ಭೂಮಂಡಲವನ್ನು ಗೆದ್ದಿರುವೆ ಎನ್ನುತ್ತಾನೆ ಭರತ. ಭರತನ ಈ ವ್ಯಕ್ತಿತ್ವ ಮನುಕುಲಕ್ಕೆ ದಾರಿದೀಪದಂತಿದೆ. ದ್ವೇಷ, ಅಸೂಯೆ, ವೈಭವದ ಮೇಲಿನ ಆಸೆಯಂತಹ ಕೆಟ್ಟ ಭಾವನೆಗಳಿಂದ ಪ್ರೀತಿಯೇ ದೊಡ್ಡದು ಎನ್ನುವ ಸಂದೇಶವನ್ನು ಭರತನ ಮಾತುಗಳು ನೀಡುತ್ತವೆ. ಬಲದಲ್ಲಿ, ಹಿರಿತನದಲ್ಲಿ, ಗುಣದಲ್ಲಿ ಆಕಾಶದೆತ್ತರದ ಉನ್ನತಿಯನ್ನು ಹೊಂದಿದ್ದವನು ತಮ್ಮನಿಗಾಗಿ, ಅವನ ಸಂತೋಷಕ್ಕಾಗಿ ಅವನಿಗೆ ಬೇಕಾದಂತಿರಲು ಸಿದ್ಧನಾಗಿ ಬಿಡುತ್ತಾನೆ. ಬಾಹುಬಲಿ ಯುದ್ಧಕ್ಕೇನೋ ಸಿದ್ಧನಾಗಿರುತ್ತಾನೆ. ಆದರೆ ಭರತನ ವಾಕ್ಯಗಳನ್ನು ಅಷ್ಟೇ ತಾಳ್ಮೆಯಿಂದ ಕೇಳುತ್ತಾನೆ. ಇಲ್ಲಿ ಬಾಹುಬಲಿಗೆ ಅಣ್ಣನ ಮೇಲಿದ್ದ ಗೌರವ, ವಾತ್ಸಲ್ಯಗಳು ಪ್ರಕಟವಾಗುತ್ತದೆ. ಅಣ್ಣನ ಪ್ರೀತಿಯ ಮಾತುಗಳು ಗರುಡ ಮಂತ್ರದಿಂದ ಹಾವಿನ ವಿಷ ಇಳುವ ರೀತಿಯಲ್ಲಿ ಗರ್ವವನ್ನು ಇಳಿದು ಬಿಡುವಂತೆ ಮಾಡುತ್ತದೆ. ಈ ಸಾರಾಂಶ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೇನೆ. ಈ ಭರತೇಶ ವೈಭವ ಎನ್ನುವ ಕೃತಿ ಇದೆ. ಅದರಲ್ಲಿ ಭರತನೇ ಮುಖ್ಯ ಪಾತ್ರವಾಗಿರ್ತಾನೆ, ಅವನೇ ಪ್ರೊಟಗಾನಿಸ್ಟ್ ಆಗಿದ್ದಾನೆ. ಭರತನ ಮಾತುಗಳಿಂದ ಅಹಂಕಾರದಿಂದ ಕುದೀತಾ ಇದ್ದ ಬಾಹುಬಲಿಗೆ ಅಹಂಕಾರ ಇಳಿದು ಅವನು ಅಣ್ಣನನ್ನು ಅರ್ಥ ಮಾಡಿಕೊಳ್ತಾನೆ ಹಾಗೂ ವೈರಾಗ್ಯ ಜೀವನಕ್ಕೆ ಹೋಗ್ತಾನೆ ಅನ್ನೋದು ಪದ್ಯಭಾಗದ ಮುಖ್ಯ ಸಾರಾಂಶ. ಇದರ ವಿವರಣೆ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.